ಹ್ಞೂ, ಸ್ಟಾರ್ಟ್.
ನಮಸ್ತೆ ಸರ್. ಸೊ ನಾವು Vestige ಕಂಪನಿಯಿಂದ ಮಾತಾಡ್ತಿದ್ದೀವಿ. ಸೊ ನಾವು ಇದು ಪ್ರಾಡಕ್ಟ್ ಕೊಟ್ಟಿದ್ದೀವಿ ಸರ್. ಯಾಕಂದರೆ ಒಂದು ಎಷ್ಟು ತಿಂಗಳು ಸರ್ ಪ್ರಾಡಕ್ಟ್ ಕೊಟ್ಟು ನಾವು?
ಒಂದೇ ತಿಂಗಳು.
ಒಂದು ತಿಂಗಳಲ್ಲಿ ಸರ್, ಜನವರಿ ತಿಂಗಳಲ್ಲಿ ಕೊಟ್ಟಿದೆ ಸರ್.
ಜನವರಿ ತಿಂಗಳ.
ಒಂದು ತಿಂಗಳಲ್ಲಿ ರಿಸಲ್ಟ್ ಆಗಿದೆ. ಸೊ ಹೆಣ್ಮಗು ಸರ್, ಹೆಣ್ಮಗು ಸರ್, ಹೆಣ್ಮಗು ಆಗಿದೆ ಸರ್.
ಹಾಂ.
ಯಾಕಂದರೆ ಈ ಮಗು ನೀವು ಫೋಟೋ ನೋಡ್ಬೋದು ಸರ್. ಸ್ವಲ್ಪ ಸ್ವಲ್ಪ ಕಡೆ ತಗೊಳ್ಳಿ ಸರ್ ಅಲ್ಲಿ.
ಯಾಕಂದ್ರೆ ಇದ್ದೆವು.
ಓಕೆ. ನಮ್ಮದು ಸೇಡಂ ತಾಲೂಕು ಸರ್, ಗುಲ್ಬರ್ಗ ಡಿಸ್ಟಿಕ್. ಸೊ ಇದು ಯಾಕಂದರೆ ಮುಷ್ಟಹಳ್ಳಿ ಸರ್ ಗ್ರಾಮ ಇದೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಹೆಲ್ತ್ ಬಗ್ಗೆ ಪ್ರತಿಯೊಂದು ಕೂಡ ನಮ್ಮಲ್ಲಿ ರಿಸಲ್ಟ್ 100% ಗ್ಯಾರಂಟಿ ಇದೆ. ಬಟ್ ಟೈಮ್ ಒಂದು 6 ಮಂತ್ ಇಡುತ್ತೆ ಸರ್. ಯಾಕಂದ್ರೆ ಅವ್ರವ್ರ ಮೈಗುಣ ಮೇಲೆ. ಯಾಕಂದ್ರೆ ಈಗ ಸರ್ ಅವ್ರಿಗೆ ಒಂದೇ ತಿಂಗಳಲ್ಲಿ, ಮೇಡಮ್ ಅವ್ರಿಗೆ ಒಂದು ತಿಂಗಳಲ್ಲಿ ರಿಸಲ್ಟ್ ಬಂದಿದೆ. ಬಟ್ ಹಲವಾರು ಯಾಕಂದ್ರೆ ಈಗ ಭಾಳಷ್ಟು ಇನ್ನೂ ಕೊಟ್ಟಿದ್ದೀವಿ ಸರ್. ಅವ್ರಿಗೆ ಕೂಡ ಇನ್ನೂ ಈಗ ಒಂದು ಇಬ್ಬರಿಗಾಗಿದೆ, ಅದು ಕೂಡ ರೆಕಾರ್ಡಿಂಗ್ ಮಾಡ್ತೀವಿ. ಅದಾದ ನೆಕ್ಸ್ಟ್ ಹೆಲ್ತ್ ಪ್ರಾಡಕ್ಟ್ ಪ್ರತಿಯೊಂದಕ್ಕೂ ರಿಸಲ್ಟ್ ಇದೆ ಸರ್. ಸರ್ ಜೊತೆ ಸ್ವಲ್ಪ ಮಾತಾಡಿ ಸರ್.
ಅವ್ರು ಕೇಳ್ದ ಎಷ್ಟು ವರ್ಷ ಆಯ್ತು, ಎಷ್ಟು ಲೆಕ್ಕ?
ಸರ್, ಮೊದಲು ಎಷ್ಟು ವರ್ಷ ಆಯ್ತು ಸರ್?
9 ವರ್ಷ. 9 ವರ್ಷ
9 ವರ್ಷ. ದವಾಖಾನೆ?
ಈಗ 9 ವರ್ಷನ್ಯಾಗ ಮಗು ಹುಟ್ಟದ್ರಿ.
ಯಾವ ಹೊಂಟದೆ.
ಹಾಂ ರೀ. ದವಾಖಾನೆ ಮೊದಲು ತೋರಿಸಿ ಏನಾರ ಸರ್?
ಹಾಂ, ಮನಾರ್ ತೋರಿಸಿರಿ ಸೇಡಮ್, ಗುಲ್ಬರ್ಗ ಎಲ್ಲ.
ಏನು ಪ್ರಾಬ್ಲಮ್ ಇತ್ತು?
ಅಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿ.
ಏ
ಅದೇ ಮಕ್ಳು ಆತಾವ, ಲೇಟಾಗಿ ಆತಾವ, ಇನ್ನ ನೋಡ್ಬೇಕಂತ ಹಂಗಿತ್ತು.
ಅಲ್ಲ, ಪ್ರಾಬ್ಲಮ್ ಏನಿತ್ತು
ಅದೇ
ಪ್ರಾಬ್ಲಮ್.
ಆಕಿಗೆ?
ಪ್ರಾಬ್ಲಮ್ ಎರಡು ಸಲ ಮಕ್ಳ ಸಲಗ ಆಪರೇಷನ್ ಮಾಡ್ಯಾರ, ಹೊಟ್ಟೆ ಕಡಿಸಿದ್ರು.
ಹೌದು ಸರ್.
ಅದು ಹೊಟ್ಟಿ ಮಕ್ಳ ಮನೆ ಮೇಲೆ ಗಡ್ಡೆ ಆಗ್ಯದ ಅಂತ ಹೇಳ್ಕೇಸಿಂದ ಆಪರೇಷನ್ ಆಗಿದೆ 2 ಸಲ.
ಹಾಂ ಹಾಂ. ಸೊ
ಗರ್ಭಕೋಶನ ನೀರಿನ.
ಹ್ಮ್
ಗರ್ಭಕೋಶ
ಹಾಂ, ನೀರಿಂದ ಈ ಥರ ಎಲ್ಲ.
ಹ್ಮ್
ಸಮಸ್ಯೆ ಆಗಿದೆ ಅಂತ ಹೇಳಿ. ಬಟ್ ನಮ್ಮ ಪ್ರಾಡಕ್ಟ್ ತೊಗೊಂಡ್ಗೇಸಿ ಈಗ ಆಲ್ರೆಡಿ ನಿಮ್ಗೆ ಒಂದು ತಿಂಗಳಲ್ಲಿ ರಿಸಲ್ಟ್ ಬಂದಿದೆ ಸರ್. ಪ್ರಾಡಕ್ಟ್ ಯಾವ ತಂದು ನಿಮ್ಗೆ ನೆನಪೇನಾದಲ್ಲಿ?
ಹಾಂ, ಹೆಸರು ಗೊತ್ತಿಲ್ಲ,
ಹೆಸರು ಗೊತ್ತಿಲ್ಲ.
ಓಕೆ, ಒಂದು Vestige product
ಓದಿಲ್ಲ ಅವ್ರು.
Vestige product.
Complete ತೊಗೊಂಡ್ಗೇಸಿ result ಬಂದಿದೆ sir. Thank you sir. Bye sir. Video.
ಎಲ್ಲ ಮಂದಿಗೆ ಬರಂಗ್ ಮಾಡಂಗಿಲ್ಲ.
ಹ್ಞೂ,
ನೀವು ಹೇಳ್ದಕ್ಕೆ ಏನು ಅನ್ಸದಂತ?
ಎಲ್ಲಿ ಅದು? ಏ, ಆ ಕಡೆ ಬೇಡ.
ನಮಗ್ ಬೇಡ, ಅವ್ರಿಗೆ ಅಷ್ಟೇ.
ರೈಟ್.
ಕೊಡೋರಿಗೆ ಅಷ್ಟೇ ನಿಂದ್ರಿಸಿ.
ಇದು.